ಹಾಸನ ಹೈವೇಯಲ್ಲಿ ಅಪಘಾತಕ್ಕೊಳಗಾದ ಕುಟುಂಬದ ಹಿರಿಯರನ್ನ ಕಳೆದುಕೊಂಡ ಮಕ್ಕಳಿಗೆ ಆಸರೆಯಾದ ಸಂದೀಪ್ ಬಿ ರೆಡ್ಡಿ. ಕಳೆದ 1.5 ತಿಂಗಳ ಹಿಂದೆ ಹಾಸನ ಹೈವೇಯಲ್ಲಿ ಭೀಕರವಾಗಿ ಅಪಘಾತಕ್ಕೊಳಗಾದ ಚಿಕ್ಕಬಳ್ಳಾಪುರದ ಚೀಗಟೇನಹಳ್ಳಿ ಎಂಬ ಊರಿನ ಎರಡು ಕುಟುಂಬಗಳು ಭೀಕರವಾಗಿ ಅಪಘಾತಕ್ಕೆ ಒಳಗಾಗಿ ಪ್ರಾಣವನ್ನ ಅದರ ಹಿನ್ನೆಲೆಯಲ್ಲಿ ಆ ಎರಡು ಕುಟುಂಬಗಳ ಒಟ್ಟು 5 ಜನ ಮಕ್ಕಳಿದ್ದು ಆ ಮಕ್ಕಳು ಅನಾಥರಾಗಿರುತ್ತಾರೆ. ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಆ ಸಮಯದಲ್ಲಿ ತಮ್ಮ ತಮ್ಮ ಸೇವೆಯನ್ನ ಮೆರೆದು ಒಳ್ಳೆ ಕಾರ್ಯವನ್ನ ಮಾಡಿರುತ್ತಾರೆ. ಆದರೆ ಕುಟುಂಬವನ್ನ ಕಳೆದುಕೊಂಡು ಅಪ್ಪ ಅಮ್ಮ ಮತ್ತು ಹಿರಿಯರನ್ನ ಕಳೆದುಕೊಂಡ ಆ ಮುಗ್ಧ ಪುಟಾಣಿ ಜೀವಗಳು ಸದಾ ನೋವಿನಲ್ಲಿ ಕರಗುತ್ತಿರುವುದು ಸಮಾಜ ತೀಕ್ಷ್ಣವಾಗಿ ಗಮನಿಸುತ್ತಿತ್ತು. ಅಂಥ ಸಂದರ್ಭದಲ್ಲಿ ಅನೇಕ ಸಮಾಜ ಸೇವಕರು, ಕ್ಷೇತ್ರದ ಶಾಸಕರು ಅವರಿಗೆ ಧೈರ್ಯವನ್ನ ತುಂಬುವ ಮುಖಾಂತರ ಮುಂದಿನ ವಿದ್ಯಾಭ್ಯಾಸಕ್ಕೆ ತಾವು ಸಹಕಾರಿಯಾಗಿ ಇರುತ್ತೇವೆ ಎಂದು ಭರವಸೆ ಕೊಟ್ಟು, ಚಿಕ್ಕಬಳ್ಳಾಪುರ ದಲಿತ ಮುಖಂಡನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಸಂದೀಪ್ ಬಿ ರೆಡ್ಡಿ ಅವರು ಸಮಾಜಮುಖಿ ಕೆಲಸ ಮತ್ತು ಕಾರ್ಯಗಳಲ್ಲಿ ತೊಡಗಿದ್ದು, ಇವರ ಅನುಪಸ್ಥಿತಿಯಲ್ಲಿ ಹಿರಿಯರನ್ನ ಮತ್ತು ಅಪ್ಪ ಅಮ್ಮನನ್ನ ಕಳೆದುಕೊಂಡ ಆ ಮಕ್ಕಳ ಯೋಚನೆಯ ಪರಿಸ್ಥಿತಿಯನ್ನ ಅರ್ಥೈಸಿ ಇಂದು ಅವರ ಮನೆಗೆ ಭೇಟಿ ನೀಡಿ ಅವರ ಮೂಲಭೂತ ಸಮಸ್ಯೆಗಳು ಮತ್ತು ವಿದ್ಯಾಭ್ಯಾಸದ ಸಮಸ್ಯೆಗಳನ್ನು ಮರೆತು ಆ 5 ಜನ ಹೆಣ್ಣು ಮಕ್ಕಳ ಪೈಕಿ ದೊಡ್ಡ ಹೆಣ್ಣು ಮಗಳಾದ ಅನಿತಾ ಎಂಬ ಹೆಣ್ಣು ಮಗುವಿಗೆ ಎಲ್ಲರ ಸಮ್ಮುಖದಲ್ಲಿ ಒಂದಿಷ್ಟು ಧನ ಸಹಾಯವನ್ನ ಮಾಡುವ ಮುಖಾಂತರ ಮತ್ತಷ್ಟು ಆ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ಮತ್ತು ಭರವಸೆಯನ್ನ ಮೂಡಿಸಿದ ಸಂದೀಪ್ ಬಿ ರೆಡ್ಡಿ, ಮುಂದಿನ ವಿದ್ಯಾಭ್ಯಾಸಕ್ಕೆ ಹಾಗೂ ನಿಮ್ಮ ಅಭಿಯಾನದ ಹಾಗೂ ಅವುಗಳಿಗೆ ಯಾವುದೇ ತೊಂದರೆ ಇದ್ದಲ್ಲಿ ನನ್ನನ್ನು ಸಂಪರ್ಕಿಸಿ, ನಾನು ನನ್ನ ಕೈಲಾದ ಮಟ್ಟಿಗೆ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಆ ಮಕ್ಕಳಿಗೆ ಧೈರ್ಯ ತುಂಬಿದ್ರು. ಈ ಮಕ್ಕಳು ನನ್ನ ಮನೆಯ ಮಕ್ಕಳಂತೆ ಎಂಬ ಉದಾರತೆ ಮನೋಭಾವವನ್ನು ಹೊಂದಿರುವ ಇಂತಹ ಸಮಾಜ ಸೇವಕರು ಮಕ್ಕಳನ್ನ ಗುರುತಿಸಿ ಅವರ ವಿದ್ಯಾಭ್ಯಾಸಕ್ಕೆ ನೆರವನ್ನ ಕೊಟ್ಟರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಬಿಎನ್ ಗಂಗಾಧರ್ ಹಾಗೂ ದಲಿತ ಸಂಘಟನೆ ಕಾರ್ಯಕರ್ತರು, ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಇನ್ನು ಹಲವಾರು ಟ್ರಸ್ಟ್ನ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.